ಪಂಚಾಯಿತಿ, ಮಂಜರ್ಲ ಗ್ರಾಮ. ನಾವು ಇವಾಗ ಜೀವಾಮೃತವನ್ನು ತಯಾರು ಮಾಡುತ್ತಿದ್ದೇವೆ. ಜೀವಾಮೃತಕ್ಕೆ ಬೇಕಾಗುವ ಪದಾರ್ಥಗಳು: 200 ಲೀಟರು ನೀರು, 10 ಕೆಜಿ ಸಗಣಿ, ದೇಸಿ ಹಸುವಿನ ಸಗಣಿ ಮತ್ತು 2 ಕೆಜಿ ಬೆಲ್ಲ, 2 ಕೆಜಿ ದ್ವಿದಳ ಧಾನ್ಯಗಳ ಹಿಟ್ಟು, ಒಂದು ಹಿಡಿ ಬೊಗಸೆ ಮಣ್ಣು.
ಅಲ್ಲಿ ಒಬ್ಬ ಹಿಂಗ ಹಾಕ್ರಿ ಹಿಂಗ. ಹೇಳು.
2 ಕೆಜಿ ದ್ವಿದಳ ಧಾನ್ಯಗಳ ಹಿಟ್ಟು. ಇವೆಲ್ಲವನ್ನು ಸೇರಿಸಿ ಮಿಕ್ಸ್ ಮಾಡಿ ಕೋಲಿನಿಂದ. ಗೋಮೂತ್ರ
10 ಲೀಟರ್ ಗೋಮೂತ್ರ.
10 ಲೀಟರ್ ಗೋಮೂತ್ರವನ್ನು ಸೇರಿಸಿ.
ಜೀವಾಮೃತ.
ನಿಧಾನ ನಿಧಾನ.
ಮೆಲ್ಲಕ್ಕೆ ಹಾಕ್ತಾರೆ ಮೈ ತುಂಬ.
ಆಮೇಲೆ ಮಣ್ಣು.
ಇಲ್ಲ, ಸ್ವಲ್ಪ ಅದು ಗಡ್ಡೆ ಗಡ್ಡೆ ಇರುತ್ತೆ.
1 ಕೆಜಿ ಮಣ್ಣು.
1 ಕೆಜಿ ಮಣ್ಣು.
ಒಂದು ಹಿಡಿ ಮಣ್ಣು.
1 ಕೆಜಿ ಅಮ್ಮ. ಬೊಗಸೆ. ನಿಧಾನ ನಿಧಾನ.
ಎಡಗಡೆಯಿಂದ ಬಲಗಡೆಗೆ ಕಲಸಬೇಕು.
ಎಡಗಡೆಯಿಂದ ಬಲಗಡೆಗೆ.
ರಾಗಿ ಮುದ್ದೆ ತಿರಿದಂಗ, ಬೀಸಕಲ್ ತಿರಿದಂಗ.